ಸಂವಿಧಾನ ಶಿಲ್ಪಿ, ಭಾರತ ರತ್ನ, ಈ ದೇಶದ ಎರಡನೇ ಸೂರ್ಯ, ಮಹಾನಾಯಕ, ಮಹಾಚೇತನ, ವಿಶ್ವಗುರು, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಈ ದೇಶಕ್ಕೆ ಕೊಟ್ಟಂತಹ ಅಪಾರವಾದಂಥ ಸಂವಿಧಾನದ ವಿಚಾರವಾಗಿ ಮಾನ್ಯ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾದಂತಹ BR Gavai ಸಾಹೇಬ್ರವರನ್ನು ಮನುವಾದಿ, ಕೋಮುವಾದಿ, ಜಾತಿವಾದಿ, ಸನಾತನವಾದಿ ಕಿಶೋರ್ ರಾಕೇಶ್ ಒಬ್ಬ ಅರೆ ಹುಚ್ಚ, ಮಾನಸಿಕ ರೋಗಿ, ಮಾನಸಿಕ ಜಾತಿ ರೋಗಿ ಆಗಿರೋದ್ರಿಂದ ಆತ ಏನು ಈ ಭಾರತ ದೇಶ ಕಂಡಂಥ ಒಂದು ಸುಪ್ರೀಂ ಕೋರ್ಟ್ ಸರ್ವೋಚ್ಚ ನ್ಯಾಯಾಲಯದ ಒಂದು ಮುಖ್ಯ ನ್ಯಾಯಾಧೀಶರ ಮೇಲೆ ಒಂದು ಶೂವನ್ನು ಎಸೆಯುವಂಥ ಸಂದರ್ಭ ಮಾಡಿದ್ದಾನೆ. ಪ್ರಜಾ ವಿಮೋಚನಾ ಸಮಿತಿ ಸಾಮಾಜಿಕ ನ್ಯಾಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಆದೂರು ದೇವರಾಜ್ ಪ್ರಬುದ್ಧರವರು ಇದನ್ನು ತೀವ್ರವಾಗಿ ಖಂಡನೀಯ ಬಯಸ್ತಾರೆ. ಬಹುಶಃ ಈತ ಒಬ್ಬ ಮನುವಾದಿ, ಮನು ಸಂಸ್ಕೃತಿ, ಹಾಗಾಗಿ ಈ ಕೋಮು ಗಲಭೆಗಳು ಉಂಟು ಮಾಡೋಕ್ಕೆ ಈ ರೀತಿ ಮನಸ್ಥಿತಿ ಹೊಂದಿರ್ಬೋದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈಗ ನೋಡಿ, ಈಗ ಒಂದು ಬರೀ ಜಾತಿ ವ್ಯವಸ್ಥೆಯಲ್ಲಿ ಡಾಕ್ಟರ್ BR Gavai ಅವರು ಈ ದೇಶದ ಉನ್ನತ ಸ್ಥಾನದಲ್ಲಿರುವಂಥ ಸರ್ವೋಚ್ಚ ನ್ಯಾಯಾಲಯದ ಒಂದು ಮುಖ್ಯ ನ್ಯಾಯಾಧೀಶರಾಗಿರ್ತಾರೆ. ಅವ್ರ ವಿರುದ್ಧವಾಗಿ ಮೊದಲೇ ಜಾತಿ ವ್ಯವಸ್ಥೆಯಲ್ಲಿ ಒಂದು ಜಾತಿ ರೋಗಿಷ್ಠನಾಗಿ ಅವರ ಮೇಲೆ ಒಂದು ಶೂವನ್ನು ಎಸೆದು ಈ ದೇಶದ ಸುಪ್ರೀಂ ಕೋರ್ಟ್ಗೆ ಆತ ಒಂದು ಕಡೆ ಅವಮಾನ ಮಾಡಿದ್ರೆ ಈ ದೇಶದ, ಭಾರತ ದೇಶದ ಎಲ್ಲ ಜನತೆಗೂ ಮತ್ತು ಸಂವಿಧಾನಕ್ಕೂ ಅವರು ಅಪಮಾನ ಮಾಡಿ ಧಕ್ಕೆ ತಂದಿದ್ದಾರೆ. ಹಾಗಾಗಿ ನಾನು ಮತ್ತೊಮ್ಮೆ ಈತ ಜಾತಿವಾದಿ ಮತ್ತು ರೋಗಿ, ಹಾಗಾಗಿ ಇದನ್ನು ಕೂಡಲೇ ಬಂಧಿಸಿ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಅವನ ಶಿಕ್ಷೆಗೆ ಗುರುಪಡಿಸ್ಬೇಕು ಮತ್ತು ಗಡೀಪಾರು ಮಾಡಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ನನ್ನ ಎರಡಾದ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್. ಭಾರತ ದೇಶದಲ್ಲಿ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಿಗೆ ಈ ಥರ ಆದಂಥ ಸಂದರ್ಭದಲ್ಲಿ ಇನ್ನು ದೀನದಲಿತರು, ಬಡವರು, ಅಲ್ಪಸಂಖ್ಯಾತರು, OBCಗಳು, ಈ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಳ ಈ ಜಾತಿ ವ್ಯವಸ್ಥೆಯಲ್ಲಿ ಇನ್ನೇನಾಗ್ಬೋದು ಈ ಭಾರತ ದೇಶದಲ್ಲಿ ಅಂತೇಳಿ ನಮಗೆ ಕಳವಳ ವ್ಯಕ್ತವಾಗಿದೆ. ಹಾಗಾಗಿ ಕೂಡಲೇ ಈ ದೇಶದ ಕಾನೂನಿನಲ್ಲಿ ಅವ್ರನ್ನ ಕೂಡಲೇ ಬಂಧಿಸಿ ಶಿಕ್ಷೆಗೆ ಒಳಪಡಿಸಿ ಗಡೀಪಾರು ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಭಾರತದ ಇತಿಹಾಸದಲ್ಲಿ ಹಿಂದೆ ಯಾವತ್ತಾದ್ರೂ ಈ ಥರ ಘಟನೆ ನಡೆದಿತ್ತಾ? ನಿಮ್ಗೆ ಗೊತ್ತಿಲ್ಲ.
ಇಲ್ಲಿವರೆಗೂ ಯಾವುದೇ ರೀತಿಯಲ್ಲಿ ಸುಪ್ರೀಂ ಕೋರ್ಟಿನಲ್ಲಿ ಯಾವುದೇ ರೀತಿಯಲ್ಲಿ ಇದು ಈ ಥರ ಘಟನೆ ನಡೆದಿರಲಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಇತ್ತೀಚಿನ ದಿನಗಳಲ್ಲಿ BR Gavai ಮತ್ತು ಅವರ ತಾಯಿಯನ್ನು RSS ಅವರು ತನ್ನ ಒಂದು ಸಮಾರಂಭಕ್ಕೆ ಕರೆದಾಗ ನಾವು ಪಕ್ಕಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು, ಹಾಗಾಗಿ ನಾವು ಬರೋದಿಲ್ಲ ಅಂತ ಹೇಳಿದ್ದೇ ಒಂದು ವಿಚಾರವನ್ನು ಮುಂದಿಟ್ಕೊಂಡು ಈತ ಮೊದಲೇ ಎಲ್ಲ ಪ್ರಿಪೇರ್ ಮಾಡಿ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಪೀಠದಲ್ಲಿ ಈ ಥರ ಶೂವನ್ನು ಎಸೆಸುವ ಮೂಲಕ ತನ್ನ ಜಾತಿ ವ್ಯವಸ್ಥೆಯಲ್ಲಿ ರೋಗಿಷ್ಠನಾಗಿ ಈ ಥರ ಮಾಡಿದ್ದಾನಂತೇಳಿ ನಮ್ಗೆ ಈಗಾಗಲೇ ತಿಳಿದು ಬಂದಿದೆ.
ಈ ಘಟನೆಯನ್ನು ಖಂಡಿಸೋದಕ್ಕೆ ಬರೀ ದಲಿತ ಸಂಘಟನೆಗಳು ಮಾತ್ರ ಮುಂದೆ ಬರ್ತಾ ಇದ್ದಾವೆ, ಬೇರೆ ಸಂಘಟನೆಗಳಾಗಲಿ ಸಮುದಾಯಗಳಾಗಲಿ ಯಾಕೆ ಬರ್ತಾ ಇಲ್ಲ?
ಈಗ CJ Gavai ಅವರವರು ಮೂಲತಃ ದಲಿತರು. ಸೊ ಹಾಗಾಗಿ ಈಗ ಈ ದೇಶದಲ್ಲಿರುವಂಥ ಎಲ್ಲ ದಲಿತ ಸಂಘಟನೆಗಳು ಕೂಡ ಏನು ಒಂದು ಮಾನಸಿಕ ರೋಗಿ ಕಿಶೋರ್ ರಾಕೇಶ್ ವಿರುದ್ಧ ಈಗಾಗಲೇ ಸಾಕಷ್ಟು ಹೋರಾಟಗಳು ಪ್ರಾರಂಭವಾಗಿದೆ. ಹಾಗಾಗಿ ಇದೊಂದು ಜಾತಿಯ ಅವಸ್ಥೆಯಲ್ಲಿ ಕೋಮುಗಲಭೆ ಉಂಟಾಗಿ ಭಾರತ ದೇಶದಲ್ಲಿ ಸಂವಿಧಾನಕ್ಕೆ ಧಕ್ಕೆ ತಂದು ಸಂವಿಧಾನನ ಎಲ್ಲ ಒಂದು ಕಡೆ ಕಗ್ಗೊಲೆ ಮಾಡುವಂಥ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಈತ ಒಬ್ಬ ಮನುವಾದಿ, ಜಾತಿವಾದಿಗಳೇ ಈ ಥರ ಮಾಡೋದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ಇದನ್ನ ಸೂಕ್ತ ಕಾನೂನು ಕ್ರಮ ಜರುಗಿಸಿ ಶಿಕ್ಷೆಗೆ ಗುರಿಪಡಿಸಿ ಮತ್ತು ನ್ಯಾಯ ದೊರಕಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾವು ಇಷ್ಟಪಡ್ತೀವಿ. ಜೈ ಭೀಮ್, ಜೈ ಭಾರತ್.